ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ಇವಾಗ ಸೋಮವಾರಪೇಟೆಯಿಂದ ಒಂದು ಫೋನ್ ಕಾಲ್ ಬಂದಿದೆ, ಸರ್ ಇಲ್ಲಿ ನಮ್ಮ ಮನೆಯಲ್ಲಿ ಯಾವಿದೆ ಅಂದ್ಬಿಟ್ಟು. ಅಲ್ಲಿ ಹೋಗಿ ನೋಡೋಣ ಯಾವ್ಯಾವ ಅಂದ್ಬಿಟ್ಟು. ಹಂಗೆ ಅವರು ಎಲ್ಲಿದೆ ಅಂತ ಕೇಳ್ದಕ್ಕೆ ಅವರು ಒಂದು ಬ್ಯಾಗ್ನೊಳಗಡೆ ಇದೆ ಅಂತ ಹೇಳಿದ್ದಾರೆ. ಕನ್ಫರ್ಮ್ ಆಗಿ ನಾವು ಹೋಗಿ ನೋಡಿದ ಮೇಲೇ ಗೊತ್ತಾಗೋದು. ಇನ್ನೇನು ಸ್ವಲ್ಪ ದೂರದಲ್ಲಿದ್ದೀವಿ, ಇನ್ನೇನೋ ಒಂದು ಕಿಲೋಮೀಟ್ರ್ ಬಂತು ಅಂದರೆ ಸೋಮವಾರಪೇಟೆ ಬರುತ್ತೆ. ಹೋಗಿ ಅಲ್ಲಿ ನೋಡೋಣ, ಅಲ್ಲಿ ಯಾವ್ಯಾವ ಇದೆ, ಯಾವ ಒಳಗಡೆ ಇದೆ, ಯಾವ ಸಿಚುವೇಶನ್ ಇದೆ ಅಂದ್ಬಿಟ್ಟು ಹೋಗಿ ರಕ್ಷಣೆ ಮಾಡ್ಕೊಂಡು ಫಾರೆಸ್ಟ್ ನೇಚರ್ಗೆ ಬಿಡೋಣ. ಹಂಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಏನು ಗುರು ರೋಡು ಇದು. ಇವಾಗ ಸೋಮವಾರಪೇಟೆ ಊರೊಳಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಇನ್ನೇನು ಸ್ವಲ್ಪ ದೂರ ಐತೆ ಮನೆ, ಹೋಗಿ ನೋಡೋಣ. ಸ್ಪಾಟ್ಗೆ ಹೋದ್ಮೇಲೆ ನನ್ನ ಲೆಕ್ಕ ಅದು. ಇಲ್ಲೇನಾ ಅಕ್ಕ? ಯಾರು ನೋಡಿದ್ದು? ಅವ್ರು ನೋಡಿದ್ದ? ಎಲ್ಲಿಂದ ತಗೋ?
ಕಾಯಿ ಚೀಲ ನೋಡಿ.
ಚೀಲ ಒಳಗೈತಾ?
ಚೀಲ ಒಳಗೆ ಇದ್ದದ ಇಲ್ವಾ ಕನ್ಫರ್ಮ್ ಇಲ್ಲ.
ಕನ್ಫರ್ಮ್ ಇಲ್ಲ.
ಆಹಾ.
ಮತ್ತೆ ಯಾರು ನೋಡಿ?
ಅಲ್ಲಿ ನೋಡೋಣ ಒಳಗಡ, ಅಲ್ಲಿ ಸೇರ್ಕೊಂಡು ಬಂತು ಅಂತ ಒಳಗ ಅಷ್ಟೇ.
ಈ ಚೀಲ ಎಲ್ಲಿಂದ ತಗೊಂಬಂದ್ರಿ?
ಚೀಲ ಒಳಗಿಂದ ಇಟ್ಕೊಂಡು
ಈಗ ಕೊಟ್ಮೆ ಕಟ್ಟಿರೋದು, ಕಟ್ಟಿರ್ಲಿಲ್ಲ.
ಹೌದಾ?
ನೋಡಿ ಅದ್ರಲ್ಲಿ ಚೀಲ ಒಳಗೆ.
ಇತ್ತೆ ನೋಡಪ್ಪ.
ಹಾ, ಅದ ಅದ.
ಕಪ್ಪ ಇದ್ದಂತ.
ಆಯ್ತಾ.
ಇಲ್ಲ ಅಂತ ಕೈ ಹಾಕಿ ಹಿಡಿಬೇಕು ಅವರು.
ಮಾಡು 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 ಮಾಡು.
ಹಾಂ, ಬಟ್ ಇಲ್ಲಿ ಕಾಣ್ಬೇಕಾ ಮಾಡ್ಕೊಂಡಿದ್ದು ನೋಡು. ಏ ಕಪ್ಪ.
ಇಲ್ಲ ಕಣೆ.
ಆ ಕಡೆ ಹೋಗಿ, ಆ ಕಡೆ.
ಒಳಗಡೆ ಐತಾ?
ಇದ್ದಿದ್ರ ಅದು ರಜೆ. ನಾನು ಇಷ್ಟ ಅದಲ್ಲ, ಏನು ಇಲ್ಲ ಅನ್ಸುತ್ತಪ್ಪ ಏನ. ಹಾ.
ತಗೊಳ್ಳಿ ಬಟ್ಟೆಗಳು ಒಂಚೂರು ಹಂಗೆ ಬಾ.
ದೂರದಿಂದ ಮಾಡ್ಬೇಕು, ದಂಡಲ್ ಮಾಡ್ರೆ ಸರಿಯಾಗಿ ಬರೋದು.
ಹಂಗೆ ಇರ್ಲಿ ತನ್ನಲ್ಲಿ.
ದಂಡಲ್ಲ ನಿನ್ ಮೊಕನೆ ಕಾಣತ್ತಪ್ಪ.
ಇಲ್ಲ ರೀ. ಇದ್ದ ಇದು ಇಲ್ಲೇ ಇದ್ದದ, ಎಲ್ಲರೂ ಹೊಂಟಾಗಿದ್ದದ.
ಹೋಗಿ ಎಚ್ಚರಕ್ಕೆ ಹೋಗ್ಯದ ಹತ್ತಿರಲ್ಲ ಅಷ್ಟು ಬ್ಯಾಂಕ್ನಾಗ. ನಾನು
ಹೋಗಿ ಎಲ್ಲಾನು ಎತ್ತಾಕೊಂಡು ನಾನು
ಅದೊಂದು ತೆಗಿಯೋಣ ಸಾಕು, ಎಲ್ಲ ಕಾಣತ್ತಲ್ಲ. ಎಲ್ಲ ಜೊತೆಗೆ ವೇಸ್ಟ್
ಇಲ್ಲ, ಐತೆ ಇಲ್ಲಿ.
ಇದ್ದ ಆಯ್ತೇನು ದೊಡ್ಡದ್ಯಾ? ಹಾಂ, ನಾಗರಾವು ಅದನ್ನ ನಾಲ್ಕು
ಹ್ಮ್ ಚಂದ ಇದ್ರಲ್ಲಿ ದಬ ಇದೆ ತಂದು
ಏನ?
ದಪ್ಪ ಐತೆ.
ಅಯ್ಯೋ ಸುಮ್ಮನೆ ಅಣ್ಣ. ಹ್ಞೂ ಗಾಬ್ರತ್ತ. ಬಿಟ್ಬಿಟ್ಟದ ಅಲ್ಲಿ ಅದು ಕಲ್ವ ಬಂದ್ಬಿಟ್ಟದ.
ಬರ ಬರ ಬರ.
ಇಲ್ಲ, ಅಲ್ಲಿ ಅದ ಅಣ್ಣ. ನಾಗರಗಾವ್ ಸೆಡೆ ಇರ್ತದ.
ಏ ಇಲ್ಲ, ಹೋಗ್ಬರ, ಹೋಗು ಹೊರಗಡೆ, ಹೋಗು ಹೋಗು ಹೊರಗಡೆ.
ಅದೇ ಇಂಥದ್ದು ಯಾವತ್ತು ಇದು ಸಿಗ ಕಾಣೋದು.
ಫ್ರೆಂಡ್ ಎಲ್ಲರಿಗೂ ನಮಸ್ಕಾರ. ಇವಾಗ ಸೋಮವಾರಪೇಟೆಯಿಂದ ಒಂದು ಹಾವು ರಕ್ಷಣೆ ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಅದು ಮನೆ ಒಳಗೆ ಸಿಕ್ತು. ಮನೆ ಒಳಗೆ ಹೋಗಿ ಎಲ್ಲಿನೇನೋ ತಿನ್ನಕ್ಕೆ ಹೋಗಿ ಸೇರ್ಕೊಬಿಟ್ಟಿತ್ತು. ಎಲ್ಲಿ ತಿಂದ್ಬಿಟ್ಟಿತ್ತು, ಅದು ವಾಮಿಟ್ ಮಾಡಿಸಿಲ್ಲ ಅಲ್ಲಿ. ಎಲ್ಲ ಈಗ ಜೀರ್ಣ ಆಗೈತೆ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಇದು ಬಂದ್ಬಿಟ್ಟಿದ್ದು ಮೇಲ್ ಅನ್ಸುತ್ತೆ ಇದು. ಸ್ಟಾಪ್ ಮಾಡ್ಬಿಡ್ದೆ ನೋಡಿ, ಹೋಯ್ತೈತೆ, ಹೋಗ್ಲಿ.